Udupi ಯಲ್ಲಿ ಶ್ರೀಕೃಷ್ಣ ಲೀಲೋತ್ಸವದ ಸಂಭ್ರಮ. ವಿಟ್ಲಪಿಂಡಿ ಮಹೋತ್ಸವದಲ್ಲಿ ಭಾಗಿಯಾದ ಸಾವಿರಾರು ಭಕ್ತರು. ನಡುರಾತ್ರಿ ಅರ್ಘ್ಯ ಪ್ರದಾನ ನಡೆದ ಬೆನ್ನಲ್ಲೇ ಮುಗಿಲು ಮುಟ್ಟಿದ ಹಬ್ಬದ ಸಂಭ್ರಮ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ.
ಸೌರಮಾನ ಪದ್ಧತಿಯಂತೆ ಭಾನುವಾರ Udupi ಯಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ನಡೆಯಿತು. ಸೋಮವಾರ ಶ್ರೀ ಕೃಷ್ಣ ಲೀಲೋತ್ಸವ ವಿಟ್ಲಪಿಂಡಿ ಮಹೋತ್ಸವವಾಗಿ ಸಂಪನ್ನಗೊಂಡಿತು. ಅದಕ್ಕೂ ಮುನ್ನ ಸಾಂಪ್ರದಾಯಿಕವಾಗಿ ಕೃಷ್ಣ ದೇವರ ಮುಂದೆ ಅರ್ಘ್ಯ ಪ್ರದಾನ ಮಾಡಲಾಯಿತು. ನಡುರಾತ್ರಿ ಹನ್ನೆರಡು ಹದಿನೈದಕ್ಕೆ ಸರಿಯಾಗಿ ಪರ್ಯಾಯ ಪುತ್ತಿಗೆ ಮಠಾಧೀಶರು ಕೃಷ್ಣ ದೇವರಿಗೆ ಅರ್ಘ್ಯ ಅರ್ಪಿಸಿದ್ರು. ಬಳಿಕ ದೇವರ ಮುಂದಿರುವ ತುಳಸಿ ಕಟ್ಟೆಯಲ್ಲಿ ಚಂದ್ರನಿಗೆ ಅರ್ಘ್ಯ ಸಮರ್ಪಿಸಲಾಯಿತು. ಸಾವಿರಾರು ಭಕ್ತರು ಅರ್ಘ್ಯ ಪ್ರದಾನ ಮಾಡಿದ ಬಳಿಕ ಉತ್ಸವ ಕೈಬಿಟ್ಟು ಲೀಲೋತ್ಸವದ ಸಂಭ್ರಮ ಆರಂಭವಾಯಿತು. ವಿಟ್ಲಪಿಂಡಿ ಉತ್ಸವ Udupi ಅಷ್ಟಮಿಯ ಪ್ರಧಾನ ಆಕರ್ಷಣೆ. ಕೃಷ್ಣನ ಹುಟ್ಟಿನ ಸಂಭ್ರಮದಲ್ಲಿ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ನಡೆಯಿತು. ಭಕ್ತರು ಹಾಲು ಪಾಯಸದ ಊಟ ಮಾಡಿ ಖುಷಿಪಟ್ರು. ಕೃಷ್ಣದೇವರ ಮಣ್ಣಿನ ಮೂರ್ತಿಯನ್ನು ಚಿನ್ನದ ರಥದಲ್ಲಿಟ್ಟು ಮೆರವಣಿಗೆ ಮಾಡಲಾಗುತ್ತದೆ. ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶ ಸುಗುಣೇಂದ್ರ ತೀರ್ಥರಿಂದ ಉತ್ಸವಕ್ಕೆ ಚಾಲನೆ ದೊರಕಿತು. ಈ ವೇಳೆ ಸಾಂಪ್ರದಾಯಿಕ ವೇಷಧಾರಿ ಗೊಲ್ಲರು ಮೊಸರಿನ ಕುಡಿಕೆಗಳನ್ನು ಪರಂಪರೆಯಂತೆ ಒಡೆಯುತ್ತಾ ಸಾಗುತ್ತಾರೆ. ಗೊಲ್ಲರನ್ನು ಹಿಂಬಾಲಿಸಿಕೊಂಡು ಕಡೆಗೋಲು ಕೃಷ್ಣ ಸಾಗಿ ಬರುವ ಈ ದೃಶ್ಯ ಅಪೂರ್ವ ಎನಿಸಿದೆ.
ಸೌರ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯನ್ನು Udupi ಶ್ರೀಕೃಷ್ಣ ಮಠದಲ್ಲಿ ಹಿಂದಿನಿಂದಲೂ ಕೂಡ ನಡೆಸಿಕೊಂಡು ಬಂದಿದ್ದಾರೆ. ಎಲ್ಲರೂ ಕೂಡ ಇಡೀ ಜೀವನವನ್ನು ಯಾವ ರೀತಿ ಪರಿಗಣಿಸಬೇಕು ಅಂತ ಹೇಳಿದರೆ, ಈ ಜೀವನ ನಮ್ಮ ಆತ್ಮೋದ್ಧಾರಕ್ಕೆ ಬಂದಂತಹ ಒಂದು ಅವಕಾಶ. ಈ ಭೂಮಿಗೆ ಬಂದು ಸತ್ಕರ್ಮಗಳನ್ನೆಲ್ಲ ಮಾಡಿ, ಭಗವಂತನ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿ, ಅವನನ್ನು ಪ್ರಸನ್ನೀಕರಿಸಿಕೊಂಡು ಅವನ ಅನುಗ್ರಹದಿಂದ ಆತ್ಮೋದ್ಧಾರವನ್ನು ಸಾಧಿಸುವುದು ಈ ಜೀವನದ ಮುಖ್ಯ ಉದ್ದೇಶ. ಬೇರೆ ಯಾವುದೇ ಕಾರಣಕ್ಕೂ ನಾವು ಈ ಭೂಮಿಗೆ ಬಂದದ್ದಲ್ಲ, ದೇವರು ನಮ್ಮನ್ನು ಕಳುಹಿಸಿದ್ದಲ್ಲ. ಭಗವಂತ ಈ ಭೂಮಿಗೆ ಬಂದು ಸಾಧನೆಯನ್ನು ಮಾಡಿ ಆ ಮೂಲಕ ಅದರ ಫಲವನ್ನು ಪಡೆದು ಆತ್ಮೋದ್ಧಾರ ಮೋಕ್ಷವನ್ನು ಪಡೆಯುವುದು ಈ ಜೀವನದ ಬಹಳ ಮುಖ್ಯ ಉದ್ದೇಶ.
ರಥಬೀದಿಯಲ್ಲೆಲ್ಲ ವೇಷಧಾರಿಗಳದ್ದೇ ಕಲರವ. ವಿಭಿನ್ನ ವೇಷಧಾರಿಗಳ ಪ್ರತಿಭಾ ಪ್ರದರ್ಶನದ ನಡುವೆ ಹುಲಿವೇಷಗಳ ಅಬ್ಬರವು ಜೋರಾಗಿಯೇ ಇತ್ತು. ದೇವರು ಪ್ರದಕ್ಷಿಣೆ ಬರುವ ಹೊತ್ತಿನಲ್ಲಿ ನಾನಾ ಬಗೆಯ ಮನೋರಂಜನೆ ಕಾರ್ಯಕ್ರಮಗಳು ನಡೆದವು. ಮುಂಬೈನಿಂದ ಬಂದ ಅಲಾರೆ ತಂಡದವರು ಬೆಳಗ್ಗಿನಿಂದಲೇ ಸಾಹಸಮಯ ಮೊಸರು ಕುಡಿಕೆ ಒಡೆಯುವ ಪ್ರದರ್ಶನ ನೀಡಿದ್ರು. ಲಕ್ಷಾಂತರ ಜನ ವಿಟ್ಲಪಿಂಡಿ ಉತ್ಸವದಲ್ಲಿ ಭಾಗಿಯಾದರು.
ಕೃಷ್ಣದೇವರ ಮಣ್ಣಿನ ಮೂರ್ತಿಯನ್ನು ಜಲಸ್ತಂಭನಗೊಳಿಸುವುದರೊಂದಿಗೆ ಅಷ್ಟಮಿಯ ಆಚರಣೆ ಸಂಪನ್ನಗೊಳ್ಳುತ್ತದೆ. ಒಟ್ಟು ನಲವತ್ತೆಂಟು ದಿನಗಳ ಕಾಲ ನಡೆದ ಈ ಬಾರಿಯ Udupi ಅಷ್ಟಮಿ ಹೊಸ ವೈಭವಕ್ಕೆ ಸಾಕ್ಷಿಯಾಯಿತು.